So ಗುರುವೆ, ಇವಾಗ ಜಸ್ಟು ರೂಮ್ ಚೆಕ್ ಇನ್ ಮಾಡಿದೆ. ಸೊ ನಮ್ಮ ರೂಮ್ ನೋಡಿ, ಎಲ್ಲ ಕಾಣಿಸ್ತೈತೆ ನಿಮ್ಗೆ. ದೊಡ್ಡ ಗ್ಲಾಸ್ ಹಾಕವ್ರೆ, AC ಐತೆ, ಫ್ಯಾನ್ ಐತೆ. ಸೊ ಒಂದು ಸ್ವಲ್ಪ ಚಿಕ್ಕದಾಗೆ ಐತೆ ರೂಮು. ಮತ್ತು ಮೇಲಿಂದ ಟಾಪಿಂದ ಇದು ಈ ವ್ಯೂ, ಅಂದರೆ ಸಿ ವ್ಯೂ ಐತೆ, ಚೆನ್ನಾಗೈತೆ ವ್ಯೂ. ಸೊ ಇಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಇದಕ್ಕೆ ಹೋಗೋರು, ನಾಷ್ಟಕ್ಕೆ ಹೋದ್ರು. ನಾನೊಂದು ಸ್ವಲ್ಪ ಫ್ರೆಶ್ ಆಗೋಣ ಅಂತ ಬಂದೆ. ಮಖ ತೊಳ್ಕೊಂಡೆ. ನನಗೂ ನಾಷ್ಟ ತಗೊಂಬ ಅಂತ ಹೇಳಿದ್ದೀನಿ. ಸೊ ಹಂಗೆ ನಾವು ವ್ಲಾಗ್ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಜಾಸ್ತಿ ಏನಿಲ್ಲ ಇವರು, ಮಾಮೂಲಿ ಇದು. ಮತ್ತು ವಾಶ್ರೂಮಲ್ಲಿ ಐತೆ, ಇಷ್ಟೇ. ಸಿಂಗಲ್ ಬೆಡ್, ಡಬಲ್ ಬೆಡ್ಡು. ನಾವಿರೋದು ನಾಲ್ಕು ಜನ ಅಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಕೆಳಗಡೆ ಒಂದು ಬೆಡ್ ಐತೆ, ಅದು ಹಾಕೊಂಡು ಮನ್ಗದೆ. ಏನಂತೀರ? ಸೊ ಇವಾಗ ಪಟ್ ಪಟ್ಟ ನಂಗೆ ರೆಡಿ ಆಗ್ಬಿಟ್ಟು ಆಚೆ ಹೋಗೋಣ ಬನ್ನಿ. ಯಾರೋ ಫೋನ್ ಮಾಡ್ತವ್ರೆ. ಹೇಳ ಬೇ.
ಹಲೋ.
ಹಾಂ, ಹೇಳ.
ಹಲೋ.
ಹೇಳ.
ಲೇ, ಬಾರ ಕೆಳಗಡೆ ಲೇ.
ಏ, ಅವ್ನು ಲವಡ ಲಾಕ್ ಹಾಕವ್ನವನು ಗಂಡು.
ಸರಿ, ಆಯ್ತು, ತರ್ತೀವಿ ತಡಿ.
ಸೊ ಗುರು, ಇವಾಗ ನಾನು ಹೋಯ್ತೀನಿ, ಬರ್ತವ್ರೆ. ನಕ್ಕನ ಆಚೆಯಿಂದ ಲಾಕ್ ಹಾಕ್ಬಿಟ್ಟವ್ರೆ ನಮ್ಮ ಮಂಗನ ಮಕ್ಕಳು. ಸೊ ಹೋಗ್ಬಿಟ್ಟು ಬರ್ತೀನಿ ತಡ್ರಿ. ಸೊ ಬನ್ನಿ, ಇವಾಗ ಹೆಡ್ಸೆಟ್ ಹಾಕ್ಕೊಂಡೆ, ಗೋವಾ ವೈಬ್ಸ್ ಎಂಜಾಯ್ ಮಾಡೋಣ. ಏನಂತೀರ? ಹಾಂ, ಏನಂತೀರ? ಬನ್ನಿ, ಅವ್ರನ್ನೂ ಮೀಟ್ ಮಾಡಿಸ್ತೀನಿ, ನಮ್ಮ ಫ್ರೆಂಡ್ಸ್ನ, ಗೂಬ್ ನನ್ನ ಮಕ್ಕಳನ್ನ. ಇಲ್ಲಿ ನೋಡಿ, ಹೆಂಗೆ ಬೇಕು ಹಂಗೆ ಎಸ್ತವ್ರೆ. ಇಲ್ಲೊಂದು ಗ್ಲಾಸು, ನನ್ನ ಚಪ್ಪಲಿ ಐತೆ. ಫುಲ್ಲು ಬೀಚಲ್ಲಿ ನಡ್ಕೊಂಬಂದಿದ್ದಕ್ಕೆ ಮಣ್ಣೆಲ್ಲ ಗುರು. ನೋಡಿ, ಅಯ್ಯೋ ಯಪ್ಪ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಎಷ್ಟು ಮಣ್ಣು. ಅಯ್ಯೋ ಅಯ್ಯೋ, ಏನು ಉದುರ್ತೈತಪ್ಪ. ಅಯ್ಯೋ, ಅನ್ಕೋದು ಎಲ್ಲ ಡಸ್ಟ್ಬಿನ್ ಒಳಗಡೆ. ಯಾವ್ದೋ ಇದು ಗುರು, ಎಷ್ಟೈತಪ್ಪ? ಅಯ್ಯೋ, ಎಲ್ಲೆಲ್ಲಿ ತುರ್ಕೊಂಡೈತಪ್ಪ ಮಣ್ಣು ನೋಡಿ, ಎಷ್ಟು ಉದುರ್ತೈತೆ. ಸೊ ಗುರುವೆ, ಇಷ್ಟೊತ್ತು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮನಿಕೊಂಬಿಟ್ವಿ. ಸೊ ಇವಾಗ ಇಲ್ಲಿ ಬಾಗಾ ಬೀಚ್ ಹತ್ರ ಬಂದಿದ್ವಿ. ನಾನು, ಇವನು ಮತ್ತೆ ಇಬ್ರು ಮುಂದೆ ಹೋದ್ರು. ಹೆವಿ ಸುಡ್ತೈತೆ ಗುರು ಕಾಲು. ಸ್ಪೆಕ್ಸ್ ಎಲ್ಲ ಬಿಚ್ಬಿಟ್ಟು ಬಂದ್ಬಿಟ್ಟೆ ರೂಮಲ್ಲೇ. ಎಲ್ಲಿ ಕಲ್ಗಿಲ್ದು ಹೋಗೈತೆ, ನಕ್ಕನ್ ಕಣ್ಣೇ ಕಾಣ ಗುರು. ಇವಾಗ ಬಂದು ಇಲ್ಲಿ ಬಾಗಾ ಬೀಚ್ ಹತ್ರ ಬಂದ್ವಿ ನೋಡಿ. ಇವಾಗ ಅಲ್ಲಿ ಹೋಗಿ ಸ್ನಾನ ಮಾಡ್ಬೇಕಂತ ಅನ್ನೋದ್ರೆ ಒಂದು ಸ್ವಲ್ಪ ಆಟ ಆಡೋಣ ಅಂತ. ಉಯ್, ಸುಡ್ತೋಯ್ತಪ್ಪ ದೇವ್ರೇ, ಹೆವಿ ಸುಡ್ತೈತೆ ಗುರು. ಹೆವಿ ಹೆವಿ ಅಂದ್ರೆ ಹೆವಿ ಸುಡ್ತೈತೆ ಅನ್ಕೊಡಿ. ಅವ್ರು ಇನ್ನ ಇಬ್ರು ಓಡೇ ಹೋಗ್ಬಿಟ್ಟವ್ರು ನೋಡ್ರಿ. ಸೊ ಇವಾಗ ಹೋಗಿ ಐಫೋನ್ ಅಲ್ವಾ, ಜೋಬಲ್ಲಿ ಹಾಕೊಂಡು ಜಿಪ್ ಹಾಕೊಂಡ್ಬಿಟ್ರೆ ನೀರಲ್ಲಿ ಒಂದು ಅಕ್ಕ ವಾಟರ್ ಪ್ರೂಫ್ ಗೊತ್ತಲ್ಲ ಮಾಮೂಲಿ. ಇವರಿಬ್ರು ಎಲ್ಲೋದ್ರಪ್ಪ? ಇಲ್ಲಿ ನೋಡಿ, ಅಲ್ಲಿದ್ದಾರೆ ಇಬ್ರು. ಬೀಚು ನಕ್ಕನ್ ಸೈಕು. ನಾನು ಎಷ್ಟೊಂದ್ ಸರಿ ಬೀಚ್ ಹತ್ರ ಹೋಗಿದ್ದೀನಿ, ಆದ್ರೆ ಯಾವತ್ತೂ ಸ್ನಾನ ಅಂದ್ರೆ ಒಳಗಡೆ ಹೋಗಿಲ್ಲ. ಇವತ್ತು ಹೋಯ್ತಾ ಇದ್ದೀವಿ, ಗೊತ್ತಲ್ಲ ಮಾಮೂಲಿ. ಸೊ ರೂಮು ನಮ್ ಚೆನ್ನಾಗಿದೆ. ಇವಾಗ ಹೋದ್ರೆ ರೂಮ್ ವ್ಯೂ ತೋರಿಸ್ತೀನಿ. ಅಂದ್ರೆ ರೂಮ್ ತೊಗೊಂಡಿದ್ದೇವಲ್ಲ, ಅದ್ರ ಟೆರೆಸ್ ಮೇಲಿಂದ ವ್ಯೂ ಫುಲ್ ಸಮುದ್ರ ಕಾಣುತ್ತೆ. ಸೊ ಅದೊಂದು.
ಸೊ ಬನ್ನಿ, ಅಲ್ಲ ಇರ್ಲಿ ಬಾರ, ನಿಮ್ಮ ಟಿ ಶರ್ಟ್ಗಳು ಯಾರು ಎತ್ಕೊಂಡೋಗಲ್ಲ. ಅಯ್ಯ ಬರ ದಡಿಯ. ಸೊ ಇವಾಗ ಸಮುದ್ರದ ನೀರಲ್ಲಿ ಮಚ್ಚ ಏನತ್ತೀರಾ? ಗೋವಾ ಬೈಕ್ ಹೋಗೋರು. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓ ರಾಮ, ಓ ಓ ರಿತಿಕಾ, ಓ ನಕ್ಕನ್ ಬೀಚ್ ಸತ್ಗಿತ್ತಾಗ ಗಂಡು. ಓ ಸತ್ ಹೋಗೋ ಹೋಗೋ. ಓ ಮಚ್ಚ ಸೈಕುಲೆ ಅಲ್ಲೋಡ. ಅಮ್ಮ ಎಲ್ಕೋಯ್ತಿದ್ಯಾ ಅಲ್ಲ ಅಲೆಯಲ್ಲಿ ರಕ್ಕಲ್ಲಿ ಎಳ್ಕೊಂಡು ಹೋಗ್ಬಿಡುತ್ತಾ ಗಂಡು.
हेलो, सभी यहाँ से बाहर जाओ आप लोग, थोड़ा आगे जाओ, लेफ्ट साइड में 20 कदम आगे जाओ, आपकी लेफ्ट साइड पे जाना है, लेफ्ट साइड में। वहां से नहीं हो रहा तो पानी से ऊपर से भी जा सकते हैं आप लोग, पानी से बाहर आइए, ऊपर से जाइए आप लोग।
I left ಅಲ್ಲಿ ಕಣ ಲವಡೆ.
नहीं तो सभी बाहर निकलो पानी से।
ನಕ್ಕನ್ ಆ ಕಡೆ ನಡಿ ಮಚ್ಚ, ಲೆಫ್ಟಿಗೆ ನಡಿಯ,
चलिए आगे जाइए, आगे चलिए आप लोग, सभी आगे जाओ।
ಆ ಕಡೆ ಖಾಲಿ ಐತೆ ಬರೋ. ಸೊ ಇವ್ರು ಯಾರೋ ಬಡ್ಕೊಂತವ್ರೆ ಅಲ್ಲಿ, ಹಾಗೆ ಹೋಗು ನಿಜ ಹೋಗು.
ए भैया, हीरो, थोड़ा आगे जाने से बाहर निकल, पानी से बाहर निकल,
ಸೊ ಏನೋ ತಲೆ ಬೆಂಕಿ ಉಪ್ಪು ನೀರು ಅಮ್ಮ ಬಾಯಿಗೆಲ್ಲ
थोड़ा आगे जाओ, आगे जाओ, इस साइड में गहरा करता है पानी से, इसका लेके जाएगा सीधा अंदर। जब डूबेगा ना ग्रुप में से किसी की जान जाएगी तब समझ में आएगा। पार्सल लेके गाँव में जाता है ना वैसा है, लेके जाना पड़ेगा तब समझ में आएगा।
ಏನ್ ಡೈಲಾಗ್ ಹೊಡಿತಾರ ಗೊತ್ತಾ? ಅವ್ನ್ ಜೀಪಲ್ಲಿ ಕೂತಿರೋನು
तब सब कुछ समझ में आता है।
ಅವ್ನ ಹಂಗೆ ಬೆಂಕ್ತಾನ್ ಬಾ. ಇವನ್ ಎಲ್ಲೋದ್ನ? ಅಭಿ ಎಲ್ಲೋದ್ನ? ಅಭಿ ಎಲ್ಲೋದ?
ಅವ್ನ್ ಬಟ್ಟೆ ತಗೊಂಬರಕ್ ಹೋಯ್ತಾನ. ಇನ್ನೆಲ್ಲ ಆಡ್ಬೇಕಂತ ಇಲ್ಲ ಇಲ್ಲ ಆಡಿದ್ರೆ ಏನಾಗುತ್ತೆ?
ಇಲ್ಲಾಡು. ಅಲ್ಲಿ ಹಳೆ ಜಾಸ್ತಿ ಅಂತೆ,
ನಮ್ಮನ್ ಇಲ್ಲೂ ಅದೇ ಸೇಮ್ ಇದೆ. ಅಲ್ಲಾಡು,
ಅಲ್ಲಿ ಸ್ಲೋ ಕಣೋ, ಅಲ್ಲಿ ಹೋಗ್ಬಾರ್ದಂತೆ, ಈ ಕಡೆ.
ಇಲ್ಲ ಆಡ್ಬೇಕಾ?
ಹಾ ಇಲ್ಲಿ ಆಡ್ಬೇಕಂತೆ, ಅಲ್ಲಿ ಜಾಸ್ತಿ ಅಲೆ ಜಾಸ್ತಿ, ನಕ್ಕನ್ ಎಳ್ಕೊಂಡು ಹೋಗ್ಬಿಡ್ತದ ಹಂಗೆ.
ಸರಿ ಹೋಗೋಣ ಮತ್ತೆ.
ಅದಕ್ಕೆ ಅಲ್ಲಿ ಯಾರಿಗೂ ಆಡಕ್ ಬಿಡ್ತಿಲ್ಲ.
ಹಾಕೋ ನಮ್ಮನ್ ಅದೆಲ್ಲ ಮಾಡ್ಬಾರ್ದು.
ಓಕೆ ಸುಮ್ಮನೆ ಇರಪ್ಪ ನೀನು ದಡಿಯ. ಸೊ ಗುರು ಇವಾಗ ನೋಡಿ ಹೈದ್ರಾಬಾದಿ ಬಿರಿಯಾನಿ ನೋಡಿ, ಬಿರಿಯಾನಿ. ಸೊ ಇವರೆಲ್ಲ ತುಂಬ ಟೈಮ್ ಮಾಡ್ತಾರೆ, ನಾವು ಗೋವಾ ಫುಡ್ ಫಸ್ಟ್ ಟೈಮ್ ತಿಂತಾರೆ, ತಿಂದು ನೋಡೋಣ ಹೆಂಗೆ ಏನಾಗಿದೆ.
ಇಷ್ಟು ಬೇಗ ಮಾಡ್ಬಿಟ್ಟು ತಿನ್ಬಿಟ್ರ
ಮಾಡ್ಕೊಂಬಾರ ಆರಾಮಾಗಿ.
ಹೋಗಲೇ ತಿನ್ನಲ್ಲ, ನಿಂದು ಯಾರು ತಿನ್ನಲ್ಲ, ಹೋಗ ಗಂಡು.
ನಿಧಾನಕ್ಕೆ ಮಾಡ್ಕೊಂಬಾರ. ನಾವು ಅದಕ್ಕೆ
ಎದುರ್ಕೊಂಡ್ಬಿಟ್ಟು ಅವನು ತಿಂದ್ಬಿಡ್ತಾರೆ ಅಂತ.
ಓಯ್ ಚಡ್ಡಿ ಎಲ್ಲ ಅಂತ ನಿಂದು ನಿಂದು
ಚಡ್ಡಿನ ಯಶವಂತಪುರ
ನಿಂದು ಅದು ನಿಂದು ನಿಂದದು ಮತ್ತೆ ಚಡ್ಡಿ ಗಿಡ್ಡಿ ಅಂದ್ರೆ ಹೊಡೆದ
ಅವನ ಕೈಲಿ ಟೋಲ್ಸ್ ಹಾಕಿದ್ದೀನಿ ಲೈ. ಸೊ ಗುರು ಪರವಾಗಿಲ್ಲ, ಓಕೆ.
ಮತ್ತೆ
ಸೊ ರಾತ್ರಿ ಇನ್ನ ನೈಟ್ ಲೈಫ್ ನೋಡೋಣ ಗೋವಾದು, ಏನಂತೀಯ ಮಚ್ಚ? ರೀಲ್ ನೋಡ.
ಇದೆಯಲ್ಲ ನಿಮ್ದೆಲ್ಲ. ಸೊ ಗುರುವೆ, ಸನ್ಸೆಟ್ ನೋಡಿ, ನನ್ನ ಕೈಯಲ್ಲ ಇದೆ ಸನ್ ಸೈಕ್ ಕಾಣ್ತೈತೆ. ಸೊ ಸನ್ಸೆಟ್ ನೋಡಕ್ ಬಂದ್ವಿ. ಇವಾಗ ಸ್ಟ್ರೀಟ್ಗೆ ಹೋಗ್ಬೇಕು. ಸೊ ಸ್ಟ್ರೀಟ್ಗೆ ಹೋಗಿ ಎಲ್ಲ ಫೋಟೋ ಶೂಟ್ ಎಲ್ಲ ರೆಡಿ ಮಾಡ್ಬಿಟ್ಟು ಫೋಟೋ ಶೂಟ್ ಮಾಡಕ್ ಹೋಗಿ. ಇವಾಗ ಫೋಟೋ ಶೂಟ್ ಇಷ್ಟೊತ್ತು. ಇಲ್ಲಿ ನೋಡಿ, ಇವನ್ನ ಗಾಗಲ್ಸ್ ಎಲ್ಲ ಹಾಕೊಂಡು ಏನ್ ಮಾಡ್ತಾವ್ ನೋಡ್ರಿ. ಸೊ ಸನ್ಸೆಟ್ ನೋಡಿ, ಗೋವಾ ಸನ್ಸೆಟ್. ಜಾಸ್ತಿ ಜನ ಸಾಂಗ್ ಎಲ್ಲ ಹಾಕೊಂಡವ್ರೆ. ಇಲ್ಲಿ ಹಿಂಗೆ ಇದ್ರೆ ನಮ್ ಕಾಪಿ ರೈಟ್ ಕಂಟೆಂಟ್, ಕಾಪಿ ರೈಟ್ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಮೂರ್ ಜನ ಮಗ್ನ. ಏ ಅಭಿ, ಊಟ ಮಾಡ್ದ ಅಭಿ? ಇಲ್ಲಿ ನೋಡಿ ಗುರು, ಹೆಂಗೈತ್ ನೋಡಿ ವ್ಯೂ. ಇಲ್ಲಿ ನೋಡಿ, ಅಲ್ಲಿಗೆ ಇವಾಗ ಹೋಯ್ತೀವಿ. ಸೈಕಾಗಿರೋದು ಅನ್ಕೊಳ್ಳಿ ಇವಾಗ ಹೋದ್ರೆ. ಸೊ ಇವಾಗ ಒಂದ್ ಸ್ವಲ್ಪ ಹೊತ್ತು ಇಲ್ಲಿಂದ ಎಂಜಾಯ್ ಮಾಡಕ್ ಬಂದಿದ್ದೀವಿ ಅಷ್ಟೇ. ಇದಾದ್ಮೇಲೆ ಹೋಗೋಣ, ಆ ಕಡೆ ಹೋಗ್ಬೇಕು. ಸೊ ಬೀಚ್ಗೆ ಹೋಗಿ ಸೌಂಡ್ ನೋಡಿ. ಇಲ್ಲಿ ನೋಡಿ, ಅವ್ನು ನೋಡಿ ಬಟ್ಟೆ ಬಿಚ್ಕೊಂಡು, ಅವ್ನು ನೋಡಿ ಬಟ್ಟೆ ಬಿಚ್ಕೊಂಡು. ನೀರು ಎಲ್ಲಿಂದ ಬರ್ತೈತೆ ನೋಡಿ, ಅಲ್ಲಿಂದ ಮೇಲಿಂದ ಕೆಳಗಡೆ ನೀರು ಬೀಳ್ತೈತೆ. ಯಾವ್ದೇ ಇವು ಸಿಸ್ಟಮ್ಗಳು ಅಲ್ಲಿಂದ ಬೀಳ್ತಾ ಇಲ್ಲ, ಇಲ್ಲಿಂದ ಬೀಳ್ತೈತೆ. ಲೋ, ಏನ್ರ ಮಾಡ್ತಾ ಇದೀರಾ? ಎದ್ದೋಳ್ರ. ಏಯ್ ಕರಿಯಾ, ನೀರ್ ನೋಡಿ ಎಲ್ಲಿಂದ ಬೀಳ್ತೈತೆ, ಅಲ್ಲಿಂದ ಬಕೆಟ್ ತುಂಬ್ತಾ ಇದ್ದಾನೆ ಅವನ ಅಕ್ಕನೇ. ಸೊ ಗುರುವೆ, ಆ ಕಡೆಯಿಂದ 1 ಕಿಲೋಮೀಟರ್ ಸುತ್ತಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಅಲ್ಲಿ ಹೋಗಿ ಫೋಟೋ ಗೀಟೋ ಇಟ್ಕೊಂಡು ಲೋ ಬಿ, ಅವ್ನ ಅಕ್ಕನ್ ಎಷ್ಟು ಹೈಟ್ ಐತ್ ನೋಡಲ್ಲ ಅಲ್ಲೋ, ಅಲ್ಲಿ ಹತ್ತುತ್ತೀಯನೋ? ಈ ಬಿಸ್ಲಲ್ಲಿ ಸಾಯಿಸ್ತೀಯ ಕಣಲೇ ನಿನ್ ನನ್ನ ಲೇ. ಎಲ್ಲೆಲ್ಲೋ ಎಲ್ಲೆಲ್ಲೋ ಕರ್ಕೊಂಡ್ ಬರ್ತಾನೆ, ಕರ್ಕೊಂಡ್ ಬರ್ತಾನೆ. ಇಲ್ಲಿ ನೋಡಿ ಗುರು, ಎಲ್ಲಿ ಕರ್ಕೊಂಬಂದ, ಅಲ್ಲಿ ಹೋಗಿ ಹತ್ತಿಸ್ತಾನೆ ಇವಾಗ. ಸಿಗುತ್ತಂತ ಬಂದ್ರೆ ನೋಡಿದ್ರೆ ನಗೋದೇ ಜಾಸ್ತಿ. ಅಪ್ಪಾ. ಇಲ್ಲಿ ನೋಡಿ, ಎಲ್ಲ ಹಿಡನ್ ಹಿಡನ್ ಜಾಗಕ್ಕೆ ಕರ್ಕೊಂಬಂದ, hidden place. Abhi, hidden place ಇದು. ಗೋವಾ ಬಾಗಾ ಬೀಚ್ ಹತ್ರ ಹಿಡನ್ ಪ್ಲೇಸ್ ಐತಿ ನೋಡಿ ಗುರು, ಎಲ್ಲ ಕರ್ಕೊಂಡು ಹೋಯ್ತಾನೆ. ಏನಿದು?
Tulum beach.
ತುಳುಂ ಬೀಚು.
TULUM.
ಬೇರೆದೇನಾದ್ರೂ ಹೇಳ್ಗಿಳಿಯ ನಡಿ.
Full beach ಅಂದ್ಬಿಡು.
ಎಲ್ಲೋ ಕರ್ಕೊಂಡೋಗ್ತಿದ್ಯಾ ಲವ್. ಇಲ್ಲಿ ನೋಡಿ ಗುರು, ಯಪ್ಪ, ಎಲ್ಲೋ ಕರ್ಕೊಂಡು ಹೋಯ್ತಾನೆ.
ಇಲ್ಲಿ ನೋಡಿ, ನೋಡಿ, ಎಲ್ಲೆಲ್ಲ ಸೊಂದ್ ಸೊಂದಿಲಿ ಪಂದ್ ಪಂದಿಲೆಲ್ಲ ಕರ್ಕೊಂಡು ಹೋಯ್ತವನೆ ಗಂಡು. ಲೋ, ಹಿಂಗ್ ಹೋಗ್ತಾ ಇದ್ರೆ ಸುತ್ತಾನೆ ಇರ್ತೀಯ ಕಣ. ಕಣ, ಎಷ್ಟು ದೂರ ಕರ್ಕೊಂಬಿಟ್ಟು ವಾಪಸ್ ಹೋಗುವಂತೀಯ? ತಳ್ಬಿಡ್ತೀನಿ ಇಲ್ಲಿಂದ. ನೋಡಿ ಗುರು, ಎಲ್ಲಿ ಕರ್ಕೊಂಡ್ ಬಂದವನೆ. ಹ್ಞೂ, ಹೋಗ್ರ, ಸತ್ತೋಗ್ಬಿಟ್ರಿ ಅಲ್ಲಿಂದ ಬಿದ್ದಿ. ಎಲ್ಲಿ ನೋಡಿ ಗುರು, ಎಲ್ಲಿ ಕರ್ಕೊಂಡ್ ಬಂದವ್ರು ಇವರು. ಯಪ್ಪ ದೇವ್ರೇ, ಇವರು ಇಲ್ಲಿಂದ ಒಂದು ಅನದರ್ ಸೈಡ್ ಆಫ್ ಗೋವಾನ. ಬನ್ನಿ, ಅಲ್ಲಿ ಜಾಗಕ್ಕೆ ಹೋದ್ಮೇಲೆ ಎಲ್ಲಿ ತೋರ್ಸೋಣ ಹೆಂಗೈತೆ ಅಂತ. ಇಲ್ಲಿ ನೋಡಿ ಗುರು. ಓ ಮಚ್ಚ.